ನಮಸ್ಕಾರ ಸ್ನೇಹಿತರೆ, welcome to my YouTube channel Jwalamukhi. ಸ್ವಾಗತ ಸುಸ್ವಾಗತ. ನೋಡಿ, ಧರ್ಮಸ್ಥಳ ಸಂಘದವರು ಯಾವ ಥರ ಗೋಲ್ಮಾಲ್ ಮಾಡಿದ್ದಾರೆ ಎಂಬುದು ದಾಖಲಾತಿ ಸಮೇತ ನಿಮ್ಗೆ ಆಗ್ತಾ ಇದೆ, ದಯವಿಟ್ಟು ನೋಡಿ ಅಂತ. ಆಡಿಯೋ ಇದೆ ಮತ್ತು ಅದೊಂದು ಫೋಟೋ ಸಮೇತ ಇದೆ, ಅದನ್ನ ಹಾಕ್ತಾ ಇದ್ದೀನಿ, ದಯವಿಟ್ಟು ನೋಡಿ. ಧರ್ಮಸ್ಥಳ ಸಂಘದವರು ಕುರಿ, ಮೇಕೆ ಮತ್ತು ಆಕಳ, ಎಮ್ಮೆ, ಕ್ಯಾಮಲ್, ಒಂಟೆ ಒಂಟೆ ಸಾಕಾಣಿಕೆ ಸಮೇತ ಲೋನ್ ಕೊಟ್ಟವರಂತೆ. ಕೊಟ್ಟಿದ್ದಾರೆ ಬಿಟ್ಟಿದ್ದಾರೆ ಗೊತ್ತಿಲ್ಲ, ಬಟ್ ದಾಖಲಾತಿ ಪ್ರಕಾರ ಕೊಟ್ಟಿದ್ದಾರಂತೆ. ನೋಡಿ, ಸುಳ್ಳು ಯಾ ಎಲ್ಲಿಂದ ಬರುತ್ತೆ? ಧರ್ಮಸ್ಥಳ ಸಂಘದ ಅಧ್ಯಕ್ಷ ವೀರೇಂದ್ರ ಹೆಗ್ಗಡೆ ಅವರೇ ಸುಳ್ಳು ಹೇಳಿದರು. ಅದು ವಿಡಿಯೋ ಸಮೇತ ಹಾಕಿದ್ದೀನಿ.
ನಾನು ಕೇಳಿ ಎಷ್ಟು ಸಂಕಟಪಟ್ಟೆ ಅಂದ್ರೆ, ತಕ್ಷಣ ಗೃಹ ಸಚಿವರಿಗೆ ನೇರವಾಗಿ ಫೋನ್ ಮಾಡಿ ಅವರಿಂದಲೇ ಎಲ್ಲ ಪೊಲೀಸ್ ಅಧಿಕಾರಿಗಳಿಗೆ ಮಾಹಿತಿ ಕೊಡುವಂತೆ ಸೂಚಿಸಿದೆ. ಆ ಬಳಿಕ ಮಾನ್ಯ ಅಶೋಕ್ ಅವರು, ಗೃಹ ಸಚಿವರು, ನೇರವಾದ ಕ್ರಮ ಕೈಗೊಂಡರು.
ಸರಿ, ನಾವು ಸ್ವಲ್ಪ ಹಿಂದೆ ಹೋಗೋಣ. ಸೌಜನ್ಯ ಕೊಲೆಯಾದ ವರ್ಷ, ಕೊಲೆಯಾದ ಸಂದರ್ಭದಲ್ಲಿ ಖುದ್ದು ವೀರೇಂದ್ರ ಹೆಗ್ಗಡೆ ಅವರೇ ತಮಗೆ ವೈಯಕ್ತಿಕವಾಗಿ ಕರೆ ಮಾಡಿದ್ರಂತೆ, ಹೌದಾ? ಏನ್ ಮಾತುಕತೆ ಆಯ್ತು ನೆನ್ಪಿದ್ರೆ ಹೇಳ್ಬೋದಾ?
ಸಾಧ್ಯನೇ ಇಲ್ಲ.
ವೀರೇಂದ್ರ ಹೆಗ್ಗಡೆ ಅವ್ರು ಕರೆ ಮಾಡಿರ್ಲಿಲ್ಲ ನಿಮ್ಗೆ?
ಹಂಡ್ರೆಡ್ ಪರ್ಸೆಂಟ್ ಇಲ್ಲ.
ಹಾಂ, ಹಾಗೆ ಇವರು ಸಮೇತ ಈ ಸಂಘದಲ್ಲಿರ್ತಕ್ಕಂಥ ಆಫೀಸರ್ ಸಮೇತ ಸುಳ್ಳು ದಾಖಲಾತಿ ಸೃಷ್ಟಿಸಿ ಇಪ್ಪಿಪ್ಪತ್ತು ಲಕ್ಷ ಸಾಲ, ಆ ವೈನ್ಗೆ ಇಪ್ಪತ್ತು ಲಕ್ಷ ಸಾಲ ಇದೆಯಂತೆ. ಬ್ಯಾಂಕಲ್ಲಿ ಹೋಗಿ ಚೆಕ್ ಮಾಡಿಸಿದ ನಾವಯ್ಯ, ಇಪ್ಪತ್ತು ಲಕ್ಷ ಸಾಲ ಇದೆ. ಏ ಯಾವುದಕ್ಕಪ್ಪ ನಾನು ಇಪ್ಪತ್ತು ಲಕ್ಷ ತಗೊಂಡಿದ್ದೀನಿ, ತಗೊಂಡಿಲ್ಲಲ್ಲ ಅಂತ ಕೇಳಿದ್ರೆ ಬ್ಯಾಂಕ್ ಮ್ಯಾನೇಜರ್ ಹೇಳ್ತಿದ್ದಾನೆ, ನೋಡಪ್ಪ ನೀನು ಒಂಟೆ ಸಾಕಾಣಿಕೆ, ಕುರಿ ಸಾಕಾಣಿಕೆ, ಇವೆಲ್ಲ ಸಾಕಾಣಿಕೆಗೆ ಇಪ್ಪತ್ತು ಲಕ್ಷ ಸಾಲ ತಗೊಂಡಿದ್ಯಾ, ನೀನು ಸಾಲ ಕೊಡೋಕ್ಕೆ ಬರಲ್ಲ ಅಂತ. ಪಾಪ ಅವಯ್ಯ ಆಸ್ತಿ ಪತ್ರ ತಗೊಂಡೋಗಿ ಅಡ ಇಕ್ಕಿ ಸಾಲ ತಗೋಬೇಕಂತ ಹೋದರೆ, ಅಂದರೆ ಹೊಲದ ಮೇಲೆ ಲೋನ್ ಮಾಡ್ಸೋಕೆ ಹೋದರೆ ಈ ಥರ ಮ್ಯಾನೇಜರ್ ಹೇಳಿ ಕಳಿಸಿದ್ದಾರೆ. ದಯವಿಟ್ಟು ಆಡಿಯೋ ಹಾಕ್ತೀನಿ, ದಯವಿಟ್ಟು ಕೇಳಿಸ್ಕೊಳ್ಳಿ. ಧರ್ಮಸ್ಥಳ ಸಂಘದ ಕರ್ಮಕಾಂಡ ವಿಚಿತ್ರ.
ಸರ್ ನಮಸ್ಕಾರ.
ಹ್ಞೂ ನಮಸ್ಕಾರ ಸರ್.
ಸರ್, ಏನು ಸರ್ ನಿಮ್ಮದೊಂದು ಇದು ವಾಟ್ಸಪ್ಪಲ್ಲಿ ಹಾಕಿದ್ರಿ, ಅದು ನೋಡಿದೆ. ಎಲ್ಲ ಪ್ರಾಣಿಗಳ ಪಕ್ಷಿಗಳ ಮೇಲೆಲ್ಲ ಲೋನ್ ತಗೊಂಡಿರಲ್ಲ ಸರ್ ನೀವು, ಆ ಥರ ತೋರಿಸ್ತೈತೆ.
ಹ್ಞೂ ಸರ್, ನಾನು ಧರ್ಮಸ್ಥಳ ಸಂಘ ಲೋನ್ ತಗೊಂಡಿದ್ದೆ ಮೂರು ಲಕ್ಷ. ನಾನು ನಾನು ಸಂಘಕ್ಕೆ ಎರಡು ಲಕ್ಷ ಇಪ್ಪತ್ತು ಸಾವಿರ ಕಟ್ಟಿದ್ದೀನಿ.
ಹ್ಞೂ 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 ಹ್ಞೂ
ಎರಡು ಲಕ್ಷ ಇಪ್ಪತ್ತು ಸಾವಿರ ಕಟ್ಟಿದ್ದೀನಿ.
ಹ್ಞೂ
ನಾನು ಕಟ್ಟಿರೋ ಬುಕ್ಕಲ್ಲಿ ಲೆಕ್ಕ ಮಾಡಿದೆ, ವಾರಕ್ಕೆ ಇಷ್ಟು ಕಟ್ತೀನಿ, ಎರಡು ಸಾವಿರದ ಮುನ್ನೂರು ಕಟ್ತೀನಿ ವಾರಕ್ಕೋಸ್ಕರ ನಾನು.
ಹ್ಞೂ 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 ಹ್ಞೂ
ಬಟ್ ಮತ್ತೆ ನಾನು ಒಂದಿನ ಎಲ್ಲೋ ಹೋಗಿದ್ದೆ, ರಜಾ ಹಾಕಿದ್ದೆ ಹೋಟ್ಲು, ನಂದು ಹೋಟ್ಲ್ ಬಿಸ್ನೆಸ್ಸು, ರಜಾ ಹಾಕಿದ್ದೆ.
ಹ್ಞೂ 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 ಹ್ಞೂ
ಅವತ್ತು ಕಟ್ಟೋಕೆ ಆಗಿಲ್ಲ.
ಹ್ಞೂ
ವಾರ ವಾರ ನಮ್ಮ ಸಂಘದಲ್ಲಿ ಯಾರು ಕಟ್ಟಿಲ್ಲ, ನಾನು ಹಾಕೊಂಡು ಕಟ್ತಾ ಇದ್ದೆ.
ಹ್ಞೂ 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 ಅಂದರೆ ಸದಸ್ಯರು ಯಾರನ್ನ ಕಮ್ಮಿ ಕಮ್ಮಿ ಕಟ್ಟಿದ್ರೆ ಕೂಡ ನೀವೇ ಕಟ್ತಾ ಇದ್ದೀರಿ?
ನಾನು ಹಾಕೊಂಡು ಕಟ್ತಾ ಇದ್ದೆ.
ಹ್ಞೂ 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 ಹ್ಞೂ
ನನ್ನ ಸಂಘ ಅವ್ರು ಅಂತಿದ್ರು, ಏ ನಿಮ್ಮದು ರೆಡ್ ಇರಬಾರ್ದು ಗ್ರೀನ್ ಇರ್ಬೇಕಂತಿದ್ರು.
ಹ್ಞೂ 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 ಹ್ಞೂ
ಆಯ್ತು ರೀ ಸರ್, ನಾನು ರೆಡ್ ಗ್ರೀನ್ ಗ್ರೀನ್ ಹಾಕ್ತೀನಿ ಅಂತ ಹೇಳ್ತೀನಿ ನಾನು.
ಹ್ಞೂ ಹ್ಞೂ ಹ್ಞೂ
ನನಗೆ ಹೋಟ್ಲ್ ಟಿಫನ್ನು ಎಲ್ಲ ಹೇಳೋರು ಅವ್ರು ಹೋಟ್ಲಿಗೆ, ಅದು ಸಂಘಕ್ಕೆ ಎಷ್ಟು ಬೇಕು ಟಿಫನ್ನು ಅಂತ ಹೇಳೋರು.
ಹ್ಞೂ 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 ಹ್ಞೂ
ಬಟ್ ನಾವು ಸಂಘ ಅವ್ರ ಸಂಘದಲ್ಲಿ ಟಿಫನ್ ಮಾಡಿದವರು ಅವರು ಇದುವರೆಗೂ ನಾಲ್ಕು ಸಾವಿರ ರೂಪಾಯಿ ಟಿಫನ್ ದುಡ್ಡು ಕೊಡ್ಬೇಕು ನನಗೆ.
ಹ್ಞೂ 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 ಹ್ಞೂ
ನಾನು ಬಟ್ ಕೇಳಿಲ್ಲ.
ಅಂದ್ರೆ ಅವ್ರು ಕೊಟ್ಟಿನ ಕೇಳಿಲ್ಲ ನೀವು?
ಹ್ಞೂ ಕೊಡ್ತಾರೆ ಸರ್, ಕೊಡ್ತೀನಿ ಅಂತ ಹೇಳಿದ್ರು. ಮೂರು ಸರಿ ಕೇಳಿದೆ, ಅವರು ಟಿಫನಿಗೆ ಊಟಿಗೆ ಬರ್ತಿದ್ರಲ್ಲ, ಕೇಳಿದೆ, ಹಾಂ ನೀವು ಎಷ್ಟು ಕೊಡ್ತೀನಿ ಅಂದರು.
ಹ್ಞೂ
ಆಯ್ತು ಬಿಡಿ ಸರ್, ನೀವು ಎಲ್ಲಿ ಹೋಗ್ತೀರಾ ಸರ್, ನಮ್ಮ ಸಂಘದಲ್ಲ ನಾವು ಬ್ರಾ ಸರ್ ಅಂತ ಸುಮ್ಮನೆ ಇದ್ದೆ ನಾನು.
ಹ್ಞೂ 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 ಹ್ಞೂ
ಬಟ್ ಒಂದೇ ಒಂದು ವಾರ ಕಟ್ಟಿದ್ದಕ್ಕೆ ನಾನು ನನ್ನ ಹೆಂಡತಿ ದೇವಸ್ಥಾನಕ್ಕೆ ಹೊರಟಿದ್ವಿ ಬೆಳಿಗ್ಗೆ ಆರು ಗಂಟೆಗೆ.
ಹ್ಞೂ ಸರ್ ಹ್ಞೂ ಸರ್ ಹ್ಞೂ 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 ಹ್ಞೂ
ಸ್ನಾನ ಮಾಡಿ ಬರೀ ಕಾಚಿದ್ವಿ, ಕಾಚು ಹಾಕೊಂಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಮನೆ ಬಂದು ಒಳಗೆ ಕುತ್ಕೊಂಡ್ಬಿಟ್ರು.
ಅಲ್ಲ ಸರ್, ಹೇಳ್ಬೇಕು ಬೇಡ, ಹೋಟ್ಲ್ ದುಡ್ಡೇ ನಾಲ್ಕೈದು ಸಾವಿರ ದುಡ್ಡು ಕೊಡಬೇಕು, ಅದಾಗ ಜಮಾ ಮಾಡ್ಕೊ ಹೋಗ್ರಿ ಅಂತಂದು ಎಲ್ಲ ಹೇಳ್ಬೇಕಲ್ಲ ಸರ್.
ಅಲ್ಲ ಸರ್, ಹೇಳೋಣ, ಹೇಳೋದು ದೊಡ್ಡದೇನು ಸರ್, ನಾವು ಹೇಳೋದು ದೊಡ್ಡ ಮಾತಲ್ಲ. ನಾನು ಸ್ವಲ್ಪ ತೂಕ ಯೋಚನೆ ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ಇರಲಿ ಸಾಕು, ಇರಲಿ ಪಾಪ, ತೂಕ ಯೋಚನೆ ಮಾಡಿದೆ ನಾನು. ಅಲ್ಲ ಸರ್, ಒಂದು ವಾರ ಕಟ್ಟಿದಕ್ಕೆ ಮನೆ ಹತ್ರ ಬಂದ್ರ ನೀವು, ಏನು ಸರ್ ಇದು ಅಂದರೆ?
ಹ್ಞೂ ಹ್ಞೂ
ಅಲ್ಲ, ಪಿ ಒ ಸರ್ ಕಳಿಸಿದ್ರು. ಪಿ ಒ ಸರ್ ಯಾರು ಫೋನ್ ಮಾಡಿರಿ ಮಾತಾಡ್ತೀನಿ ನಾನು. ಪಿ ಒ ಸರ್ ಯಾರು? P O sir
ಹ್ಞೂ ಹ್ಞೂ
P O ದುಡ್ಡು ಕೊಡಿಲ್ಲ, ಕೊಟ್ಟರೆ S K D R P ಅವ್ರು ಕೊಟ್ಟಿದ್ರು ದುಡ್ಡು.
ಹ್ಞೂ ಹ್ಞೂ
ಏ ಪಿ ಪಿ ಒ ಸರ್ ಯಾರು ಸರ್? ಪಿ ಒ ಸರು
ಹ್ಞೂ ಹ್ಞೂ
ದುಡ್ಡು ಸಾಲ್ತೀನಿ ನಾನು.
ಹ್ಞೂ ಹ್ಞೂ ಹ್ಞೂ
S K D R P ದುಡ್ಡು ಕೊಟ್ಟಿರೋದು ಧರ್ಮದ ಸಂಘದವರು.
ಹ್ಞೂ
ಅದು ಹೆಂಗ್ ಗೊತ್ತ ಹೇಳ್ತೇನೆ, ಧರ್ಮಸ್ಥಳದಲ್ಲಿ ಉಂಡಿಗೆ ಹಾಕಿರೋ ದುಡ್ಡು ಕೊಟ್ಟು ಕೊಟ್ಟರೆ ನಮ್ಮದವರು, ನೀವಲ್ಲ ಅಂತ ನಂಗೆ ಅದೇ.
ಅಲ್ಲ ಸರ್, ಅವ್ರು ನೋಡ್ರೆ ಮತ್ತೆ ಇಲ್ಲಿ ನಮ್ಮ ಕಡೆ ಎಲ್ಲಾ ಕಡೆ ಬ್ಯಾಂಕಿಂದ ಕೊಡ್ಸಿರೋ ಅಂತ ಹೇಳ್ತಾರೆ, ಮತ್ತೆ ನೀವು ನೋಡಿದ್ರೆ ಉಂಡಿ ದುಡ್ಡು ಅಂತ ಹೇಳ್ತಾರೆ.
ಯಾರು ಸರ್ ಬ್ಯಾಂಕ್? ಯಾವ ಬ್ಯಾಂಕ್ ಸರ್? ಸ್ಟೇಟ್ಮೆಂಟ್ ಕೊಡಿ ಸರ್. ಬ್ಯಾಂಕ್ ಯಾವ ಬ್ಯಾಂಕ್ ಸರ್ ಅದು?
ಓಹೋ, ಹಂಗಾಗಿ ನಮ್ಗೆಲ್ಲ ಸ್ಟೇಟ್ಮೆಂಟ್ ಕೊಡ್ತಾ ಇಲ್ಲ ಇವರು. ಆದ್ರೆ ಉಂಡಿ ದುಡ್ಡನ್ನೇ ಇವರು.
ಸರ್ ಅದು ಅವ್ರದ್ದು ಯಾವ ಬ್ಯಾಂಕ್ ಸರ್ ಅದು ಅವ್ರದ್ದು?
ಹ್ಮ್ ಹ್ಮ್ ಅಂದ್ರೆ S K R D B ಒಂದು ಬ್ಯಾಂಕ್ ಮಾಡ್ಕೊಂಬಿಟ್ಟಾರೆ ಇವರು.
ಅವ್ರದ್ದೇ sir, S K D R P ಧರ್ಮಸ್ಥಳದಲ್ಲಿ S K D R P ಅಂತ ನೇಮ್ ಅಷ್ಟೇ ಒಂದು ರೂಮ್ ಕಟ್ಸ್ಕೊಂಡಿದ್ರೆ, ಮಿಂಡ್ರಗುಡ್ಡ ಜಾಗದಲ್ಲಿ ರೂಮ್ ಕಟ್ಸ್ಕೊಂಡ್ಬಿಟ್ಟು ಇವರು.
ಹ್ಮ್ ಹ್ಮ್ ಹ್ಮ್
ಮಿಂಡ್ರೆ ಇನ್ನೂ ಹೇಳ್ತೀನಿ, ಮಿಂಡ್ರಗುಡ್ಡ ಜಾಗದಲ್ಲಿ ರೂಮ್ ಕಟ್ಸ್ಕೊಂಡ್ಬಿಟ್ಟು ಇವರು. ಅದಕ್ಕೆ ಬೆಟ್ಟದಾಗ S K D R P ಅಂತ ರೂಮ್ಗೆ ಬೋರ್ಡ್ ಹಾಕೊಂಡ್ಬಿಟ್ಟು ದಂಧೆ ಬಡ್ಡಿ ಅಕ್ರಮ ದಂಧೆ ಮಾಡ್ಕೊಂಡು ಮಾಡ್ತಾವ್ರ ಸರ್ ಇವರು.
ಅಲ್ಲ ಅಲ್ಲ ಸರ್, ಯಾಕಂದ್ರೆ ನಾಲ್ಕು ಜನ ಗೊತ್ತಾಗ್ಬೇಕು. ನೀವು ನೀವು ಸಾಲ ಸಾಲ ತಗೊಂಡು ಕೈ ಬಿಟ್ಟು ಎಷ್ಟು ಎಷ್ಟು ದಿನ ಆಯ್ತು ಸರ್? ಈಗ ಎಷ್ಟು ತಿಂಗಳಾಯ್ತು?
ಎಂಟು ತಿಂಗಳಾಯ್ತು ಸರ್ ನಾನು.
ಈಗ ಎಂಟು ತಿಂಗಳು ನೀವು ಸಾಲ ಕಟ್ಟೋದಕ್ಕೆ ಕೈ ಬಿಟ್ಟಿದ್ದಕ್ಕೆ ಮತ್ತೆ ಅವಾಗ ಏನು ಮಧ್ಯದಲ್ಲಿ ಏನಾದ್ರು ಸೈನ್ ಗೀನ್ ಏನೋ ಮಾಡಿದ್ರಾ?
ಇಲ್ಲ ಸರ್, ಮಾಡಿ ಫಸ್ಟ್ ಮಾಡಿದ್ದೆ.
ಫಸ್ಟ್ ಮಾಡಿದ್ದೆ, ಮತ್ತೆ ಈಗೇನು ಸೈನ್ ಮಾಡಿಲ್ಲ. ಅದೇ ಒಂದು ಆಧಾರದಾಗ ಇಟ್ಕೊಂಡು ಈಗ ನಿಮ್ಮ ಮೇಲೆ ನೀವು ಎಲ್ಲ ಲೋನ್ ತಗೊಂಬಕ್ ಹೋಗಿದ್ರಲ್ಲ ಸರ್, ಅಲ್ಲಿ ಏನು ಅಂತ ಹೇಳಿದ್ರೆ ಸರ್ ಅವರು?
ಸರ್ ಇದರಲ್ಲಿ ಫಸ್ಟ್ ನೀವೆಲ್ಲ ಇಪ್ಪತ್ತು ಲಕ್ಷ ಲೋನ್ ಶಾಂಕ್ಷನ್ ಮಾಡಿಲ್ಲ ಅಂತ ಹೇಳಿದ್ರು. ಸರ್ ನಾನು ಎಲ್ಲೂ ಲೋನ್ ಶಾಂಕ್ಷನ್ ಮಾಡಿಲ್ಲ, ನನ್ನ ಎಸ್ ಬಿ ಬ್ಯಾಂಕ್ ಅಲ್ಲಿ ಫಸ್ಟ್ ಯಾವ್ದು ಇತ್ತು ಅಂದ್ರೆ ಎಲ್ಲ ಕ್ಲಿಯರ್ ಮಾಡ್ಕೊಂಡ್ಬಿಟ್ಟೆ. ಅದು ಬಿಟ್ರೆ ನಾನು ಎಲ್ಲೆಲ್ಲೂ ಒಂದ್ ರೂಪಾಯಿ ಸಾಲ ಇಲ್ಲ ಸರ್, ಧರ್ಮಸ್ಥಳ ಸಂಘ ಸಾಲ ಇತ್ತು ಸರ್ ಅಂತ ಹೇಳಿದೆ ಅವ್ರಿಗೆ. ಸರ್ ಅಲ್ಲೇ ಮಾಡಿದಾರೆ ನೋಡಿ ಸರ್ ಅಂತ ಹೇಳಿದ್ರು ಅವರು. ನಂದು ಸರ್ ಜಮೀನಿದೆ ನಮ್ದು ಬಾಬಾಯಿಂದು.
ಹ್ಞೂ ಸರ್ ಹ್ಞೂ ಸರ್ ಹ್ಞೂ ಸರ್.
ಆ ಜಮೀನಲ್ಲಿ ಲೋನ್ ಮಾಡ್ಸಕ್ ಹೋದ್ವಿ.
ಹ್ಞೂ ಹ್ಞೂ ಹ್ಞೂ
ಅದು ಕುರಿ ಫಾರಮ್ಗೆ ಸ್ವಲ್ಪ ಲೇಟ್ ಆಗುತ್ತೆ ಅಂದ್ರು. ನಂದೇ ಕೊಟ್ಟು ಮಾಡಿ ಸರ್ ಅಂತ ಹೇಳಿದೆ.
ಹ್ಞೂ ಹ್ಞೂ ಹ್ಞೂ
ಕೊಡಿ ಸರ್ ಅಂದ್ಬಿಟ್ರು. ನಾನು ರೆಕಾರ್ಡ್ಸ್ ಎಲ್ಲ ಕೊಟ್ಬಿಟ್ಟೆ.
ಹ್ಞೂ ಹ್ಞೂ ಹ್ಞೂ
ನಾನು ರೆಕಾರ್ಡ್ಸ್ ಎಲ್ಲ ಇತ್ತ ಕೊಟ್ಬಿಟ್ಟೆ. ಕೊಟ್ಟರೆ ಸರ್ ಇದು ನೀವು ಫಸ್ಟ್ ಇಪ್ಪತ್ತು ಲಕ್ಷ ಲೋನ್ ಸ್ಯಾಂಕ್ಷನ್ ಮಾಡ್ಸಿದ್ದೀರಾ, ಬಟ್ ಇದು ತೋರಿಸುತ್ತೆ ಹಂಗೆ ಹೆಂಗ್ ಮಾಡ್ಬೇಕು ಸರ್ ಇದು ಅಂದ್ರು. ಸರ್ ನಾನು ಲೋನ್ ಅಪ್ಲೈ ಮಾಡಿಲ್ಲ ಸರ್ ಅಂತ ಹೇಳಿದೆ. ಇಲ್ಲ ಸರ್ ಇದು ತೋರಿಸುತ್ತೆ ನೋಡಿ ಸರ್, ಇದು ಕಾಮನ್ ಬಿಲ್ ತೋರಿಸುತ್ತೆ, ನೀವು ಈಗ ನಾನು ಲೋನ್ ಅಪ್ಲೈ ಮಾಡಕ್ ಹೋದ್ರೆ ಇದು ಲೋನ್ ಅಪ್ಲೈ ಆಗ್ತಿಲ್ಲ, ಇದು ನೀವೆಲ್ಲ ಮಾಡ್ಸಿದ್ದೀರ ಅಂತ ಹೇಳಿದ್ರು. ಇಲ್ಲ ಸರ್ ನಾನು ಧರ್ಮಸ್ಥಳಕ್ಕೆ ಬಿಟ್ಟರೆ ಸಂಘದಲ್ಲಿ ಬಿಟ್ಟರೆ ನಾನು ಲೋನ್ ಅಪ್ಲೈ ಎಲ್ಲೂ ಕೊಟ್ಟಿಲ್ಲ ಅಂತ ಹೇಳಿದೆ ನಾನು.
ಹ್ಞೂ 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 ಹ್ಞೂ
ಸರ್ ಅಲ್ಲೇ ಮಿಸ್ಟೇಕ್ ಆಗಿದೆ, ವಿಚಾರಿಸ್ಕೊಳ್ಳಿ ಸರ್, ವಿಚಾರಿಸ್ಕೊಂಡು ಕ್ಲಿಯರ್ ಮಾಡ್ಕೊಂಡು ಬನ್ನಿ ಸರ್ ಅಂತ ಹೇಳಿದ್ರು ಅವರು.
ಹ್ಞೂ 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 ಹ್ಞೂ
ಹ್ಞೂ ಆಯಿತು ಸರ್ ಹೋಗ್ತೀವಿ ಅಂತ ಹೇಳಿದೆ. ಇನ್ನು ಮತ್ತೆ ಇವತ್ತು ನಾನು ಅವ್ರಿಗೆ ಕೇಳಕ್ ಹೋಗಿಲ್ಲ, ಅಲ್ಲೋ ಎಲ್ಲೋ ನೋಡೋಣ ವಿಚಾರಿಸೋಣ ಸುಮ್ಮನೆ ಇದ್ದೆ ಸರ್ ನಾನು. ಬಟ್ ಇವತ್ತು ಊರಿನ ಮುಖಂಡರೊಬ್ರು
ಹ್ಞೂ ಹ್ಞೂ
ಎಲ್ ಎಸ್ ನರ್ಸಿರೆಡ್ಡಿ ಮಗ ಸಣ್ಣರೆಡ್ಡಿ ಅಂತ ನನಗೆ ಫೋನ್ ಮಾಡಿದ್ರು.
ಹ್ಞೂ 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 ಹ್ಞೂ
ಹೋಟ್ಲಿಗಿದ್ದೆ, ಬಿಜಿ ಇತ್ತು ಮಧ್ಯಾಹ್ನ, ಒಳ್ಳೆ ಊಟ ಟೈಮು ಬಿಸ್ನೆಸ್ ಆಗ್ತಿತ್ತು, ಫೋನ್ ಮಾಡಿದ್ರು.
ಹ್ಞೂ ಹ್ಞೂ
ಏ ಬಾರಪ್ಪ ಐದು ಕೆಲಸ ಇದೆ ಅಂತ ಹೇಳಿದ್ರು.
ಹ್ಞೂ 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 ಹ್ಞೂ
ಯಾಕಣ್ಣ ಅಂತ ಹೇಳ್ದೆ ನಾನು. ಹಾಂ ಇಲ್ಲ ಸರ್ ಸ್ವಲ್ಪ ಕೆಲಸ ಇದೆ ನಮ್ಮದು, ಅರ್ಜೆಂಟ್ ಬಾರಪ್ಪ ಅಂದರು. ಸರ್ ಹೋಟೆಲ್ ಒಳ್ಳೆ ಬಿಸ್ನೆಸ್ ಟೈಮ್ ನಂದು, ಊಟ ಟೈಮು, ಪಾರ್ಸಲ್ಲು ಗೀರ್ಸಲ್ಲು ಎಲ್ಲ ಇರ್ತದೆ, ದುಡ್ಡು ಇಸ್ಕೊಂಡು ನಾನು ಒಬ್ಬನೇ ಕ್ಯಾಶಿಯರ್ ಇರೋದು, ಕ್ಯಾಶಿಯರ್ ಬಿಟ್ಟು ಬರೋಕ್ಕಾಗಲ್ಲ ಅಂದೆ. ಏ ಐದು ನಿಮಿಷ ಬಾರಪ್ಪ ಅಂದರು.
ಹ್ಞೂ ಹ್ಞೂ
ನಾನು ಅಂದ್ಕೊಂಡೆ ನಾನು ಗ್ಯಾಸ್ ಸಪ್ಲೈ ಮಾಡಿದ್ದು ಫಸ್ಟು, ಏನೋ ಒಳಗಡೆ ಹಿಂದೆ ಮನೆಯಲ್ಲೇನೋ ಗ್ಯಾಸ್ ಏನೋ ಲೀಕ್ ಆಗೈತೇನೋ ಅಂದ್ರೆ ನಾನು ಸ್ಕೂಲ್ ಡ್ರೈವರು ಟೆಸ್ಟರು ಎರಡು ವಾಷರು ತಗೊಂಡೆ ಅಲ್ಲಿಗೆ.
ಹ್ಞೂ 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 ಹ್ಞೂ
ತಗೊಂಡು ಏನಣ್ಣ ಪ್ರಾಬ್ಲಮ್ ಅಂತ ಹೇಳಿದೆ.
ಹ್ಞೂ
ಏ ಏನಪ್ಪ ನಿನ್ ಧರ್ಮಸ್ಥಳ ಸಂಘದ ಗಲಾಟೆ ಅಂದ್ರು.
ಹ್ಞೂ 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 ಹ್ಞೂ
ಗಲಾಟೆನಾ ನಂದ ಅಂದೆ.
ಹ್ಞೂ
ಹ್ಞೂ ರೀ ನಿಂದೆ ಗಲಾಟೆ ಅಂದ್ರು. ಇಲ್ಲ ಸರ್ ನಾನು ಗಲಾಟೆ ಪಡೋ ಮನುಷ್ಯನಲ್ಲ, ನೀನು ನೋಡ್ತೀಯಲ್ಲ ಅಂದೆ.
ಹ್ಞೂ ಹ್ಞೂ
ಅಲ್ಲ ನಾನು ನೋಡ್ತೀನಿ, ನೀನು ಯಾರ ಬಗ್ಗೆ ಹೋಗೋಣಲ್ಲ, ನಿನ್ನ ಬಗ್ಗೆ ಬಂದ್ರೆ ಬಿಡೋಣಲ್ಲ ನೀನು ಅಂದೆ ಅವನು. ನಾನು ಸರ್ ಅದೇ ನಮ್ದು ನೋಡಿ ಸರ್, ನಂದು ಎಷ್ಟು ಗೊತ್ತಾ, ನಾನು ಬೆಳಗ್ಗೆ ಮೂರು ಗಂಟೆಗೆ ಎದ್ದೋಳನು, ಮೂರುವರೆ ಸ್ನಾನ ಮಾಡ್ಕೊಂಡು ಮನೆ ಪೂಜೆ ಮಾಡ್ಕೊಂಡು ಹೋಟ್ಲಿಗೆ ಬಂದ್ಬಿಟ್ರೆ ಸಂಜೆ ಐದೂವರೆ ಆರು ಗಂಟೆಗೆ ಕ್ಲೋಸ್ ಮಾಡ್ಕೊಂಡು ಮನೆಗೆ ಹೋಗಿ ಒಂದು ಎಣ್ಣೆ ಹಾಕೊಂಡು ಮಲ್ಕೊಂಡು
ಹ್ಞೂ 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 ಹ್ಞೂ
ಎಲ್ಲ ಕ್ಲೋಸ್ ಆದ್ಮೇಲೆ ಒಂದು ಕ್ವಾರ್ಟರ್ ಎಣ್ಣೆ ಹಾಕಿ ಮಕ್ಕಂತೀನಿ ಮನೆಗೆ. ಇಲ್ಲ ಯಾವತ್ತೋ ಒಂದು ಹಾಕ್ಕಂತೀನಿ, ಡೈಲಿ ಹಾಕೊಳಲ್ಲ, ಮಲ್ಕೊಂತೀನಿ ನಾನು. ನನ್ನ ತಂಟೆಗೆ ನಮ್ಮ ಅಣ್ಣನ ತಂಟೆಗೆ ಬಂದು ಬಿಡಲ್ಲ ಅಂತ ಹೇಳ್ದೆ. ಹ್ಞೂ ಆಯ್ತಪ್ಪ ಹೋಗ್ಲಿ, ಅದು ಬಿಟ್ಟು ಹೋಗ್ಲಿ, ಈಗ ಏನು ಸಮಸ್ಯೆ ನಂದು ಸರ್ ಧರ್ಮ ದುಡ್ಡು ಕಟ್ಟಿಲ್ಲ ಅಂತ ಹೇಳಿ.
ಹ್ಞೂ ಹ್ಞೂ
ದುಡ್ಡು ಕಟ್ಟಿಲ್ಲ ಸರ್ ಅಂತ ಹೇಳಿದೆ. ಯಾಕೆ ಅಂದ್ರು, ನನಗೆ ಪ್ರಾಬ್ಲಮ್ ಆಗಿದೆ, ನಾನು ಎರಡು ವರ್ಷ ಇಪ್ಪತ್ತು ಸಾವಿರ ದುಡ್ಡು ಕೊಟ್ಟಿದ್ದೀನಿ, ನಂದು ವಾರ ಎರಡು ಸಾವಿರದ ಮುನ್ನೂರ ಅರವತ್ತು ಕಟ್ಟಿನ ವಾರ ವಾರ ನಾನು.
ಹ್ಞೂ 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 ಹ್ಞೂ
ಬಟ್ ಆದ್ರೆ
ಹ್ಞೂ
ನಿನ್ ಸಾಲ ಎಷ್ಟಿದೆ ಅಂತ ಹೇಳಿದ್ರು. ನಂದು ಮೂರು ಲಕ್ಷ ಸಾಲ ತಗೊಂಡಿದ್ದೆ, ಮೂರು ಲಕ್ಷ ನಾಲ್ಕು ವರ್ಷಕ್ಕೆ
ಹ್ಮ್ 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 ಹ್ಮ್
ತಗೊಂಡಾಗ ಒಂದೇ ದಿನ ಕಟ್ಟಿದ್ದಕ್ಕೆ ಅವರು ಗಲಾಟೆ ಮಾಡಿದ್ರಲ್ಲ, ಅದಕ್ಕೋಸ್ಕರ ಸಾಲ ಕಟ್ಟಿಲ್ಲ.
ಹ್ಮ್
ನಾನು ಮತ್ತೆ ಕೇಳಿದೆ, ಸರ್ ಇಷ್ಟು ಕಟ್ಟಿದ್ದೀರ ಅಂದ್ರು.
ಹ್ಮ್.
ಎರಡು ಲಕ್ಷ ಇಪ್ಪತ್ತು ಸಾವಿರ ಸಾಲ ಕಟ್ಟಿದ್ದೀನಿ, ಅಲ್ಲಿ ಇನ್ನ ತಗೊಂಡು ಮೂರು ಲಕ್ಷ ಎರಡು ಇಪ್ಪತ್ತು ಕಟ್ಟಿದ್ದೀನಿ, ಇನ್ನೊಂದು ಒಂದೂವರೆ ಇರಬೇಕು ಬಡ್ಡಿ ಸೇರ್ಕೊಂಡು.
ಹ್ಮ್. ಹ್ಮ್ ಹ್ಮ್ ಹ್ಮ್
ಇನ್ನ ಎರಡು ಹೆಂಗಿರುತ್ತ ಐವತ್ತು ಯಾರ ಮುಂದೆ ಹೆಂಗೆ ದುಡ್ಡು ಅಂತ ಕೇಳಿದೆ ನಾನು.
ಅಲ್ಲ ಅಲ್ಲ ಸರ್, ನೀವು ಆಲ್ರೆಡಿ ಎರಡು ಲಕ್ಷ ಇಪ್ಪತ್ತು ಸಾವಿರ ಕಟ್ಟಿದ್ರು, ಬಡ್ಡಿ ಎಲ್ಲ ಸೇರ್ಕೊಂಡ್ರೆ ಒಂದು ಇಪ್ಪತ್ತು ಒಂದೂವರೆ ಒಳಗಿರ್ಬೇಕು. ಇವಾಗ ಎಷ್ಟಿದೆ ಪ್ರೆಸೆಂಟ್ ಅಲ್ಲಿ?
ಎರಡು ಲಕ್ಷ.
ಇನ್ನೂ ಎರಡು ಲಕ್ಷ ಸಾಲ ಇದೆ.
ಎರಡು ಸಾಲ ಇದೆ ಇನ್ನು. ನಾ ಎರಡು ಕಟ್ಟಿದ್ದೀನಿ, ಎರಡು ಸಾಲ ಇದೆ.
ಎರಡು ಲಕ್ಷ ಸಾಲ ಇನ್ನೂ ಹಂಗೆ ಇದೆ.
ಹಂಗೆ ಇದೆ.
ಹ್ಮ್ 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 ಆ ಸ್ಟೇಟ್ಮೆಂಟ್ ಏನೋ ಕೇಳಕ್ ಕೇಳಕ್ ಹೋದ್ರೆ ಕೊಟ್ಟಿಲ್ಲ.
ಇಲ್ಲ, ನಾನು ಅವತ್ತು ನಮ್ಮ ಅಣ್ಣ ಇದ್ರು, ನಮ್ಮ ಅಣ್ಣ ಮನೆ ನಮ್ಮ ಅಣ್ಣ ಕರೆಸ್ದ, ಏ ಬಾರೋ ಏನ್ ನೋಡ್ಕೊಂಡ್ ಬಾರೋ ಅಂತ ಬಂದೆ.
ಹ್ಮ್ ಹ್ಮ್
ಅಲ್ಲಿ ನಮ್ಮ ಅಣ್ಣ ಬೆಲೆ ಕೊಡ್ತೀನಿ ನಾನು, ಯಾರ್ಯಾರು ಬೆಲೆ ಕೊಡಲ್ಲ ಲಿಂಗಗಳಿಗೆ, ಯಾವ ಒಂದು ಬೆಲೆ ಕೊಡಲ್ಲ ನಮ್ಮ ಅಣ್ಣ ಕೊಟ್ಟಂಗ ನಾನು ಅಷ್ಟೇ.
ಹ್ಮ್ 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 ಹ್ಮ್
ಹಾ, ನಮ್ಮ ಅಣ್ಣ ನನ್ ಸಾಕ್ದನು, ನಮ್ಮ ಅಣ್ಣ ಬೆಲೆ ಕೊಡ್ತೀನಿ ನಾನು. ಇನ್ನು ಯಾವ ಸೂಳೆ ಮುಂದೆ ಬೆಲೆ ಕೊಡಲ್ಲ ನಾನು.
ಹ್ಮ್ ಹ್ಮ್
ರಿಯಲ್ ಆಗಿ ಹೇಳ್ತೀನಿ ಸರ್ ನಾನು, ನಾನು ಓಪನ್ ಅಂತ ನಾನು ಯಾರು ಕೇರ್ ಮಾಡುತ್ತ. ಮತ್ತೆ ನಮ್ಮ ಅಣ್ಣಗೆ ನಾನು ಅಣ್ಣ ನನ್ನ ದುಡ್ಡು ದುಡ್ಡು ಕೊಟ್ಟಿ ನಾನು, ನಾನು ಎರಡು ಇಪ್ಪತ್ತು ಕಟ್ಟಿದ್ದೀನಿ, ನಾನು ಕಟ್ಟಿದ್ದು ಕರೆಕ್ಟಾಗಿ ಐತಲ್ಲಿ.
ಹ್ಮ್ ಹ್ಮ್ ಹ್ಮ್
ಇನ್ನ ಎರಡು ಲಕ್ಷ ಸಾಲ ಅಲ್ಲ ಯಾರ ಮುಂದೆ ಹೆಂಗಿದ್ದ ಅಂತ ಕೇಳಿದೆ ನಾನು. ಅವೆಲ್ಲ ಕೇಳಿದೆ ನಾನು.
ಹ್ಮ್
ಹಂಗಲ್ಲ ಸರ್, ಹಿಂಗಲ್ಲ ಸರ್, ಹಂಗಲ್ಲ ಸರ್ ಅಂತ. ಆಯ್ತು ಲೆಕ್ಕ ಕೊಡಿ ಅಂತ ಹೇಳಿದೆ. ಸರ್ ನಿಮ್ಗೆಲ್ಲ ಲೆಕ್ಕ ಕೊಡ್ತೀವಿ, ಸ್ಟೇಟ್ಮೆಂಟ್ ಕೊಡ್ತೀವಿ ಅಂದೆ. ಸರ್ ಒಂದು ಕೆಲಸ ನಮಗೆ ಪಿ ಆರ್ ಕೆ ಬಾಂಡ್ ಕೊಡಿ,
ಹ್ಮ್
ಎಲ್ I C receipt ಕೊಡಿ, ಇನ್ಸೂರೆನ್ಸ್ ಬಾಂಡ್ ಕೊಡಿ, ನೀವು ತಿಂಗ್ಳಿಗೆ ಕಸ್ಕೊಂತೀರಲ್ಲ ಆ ಬಾಂಡ್ ಕೊಡಿ, ನಿಮ್ದು ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡಿ ನಮ್ಗೆ ಕೊಟ್ಟಿರೋದು.
ಹ್ಮ್ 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 ಹ್ಮ್
ನೀವೇ ನಮ್ಗೆ ಅಕೌ ಕ್ಯಾಶ್ ಕೊಟ್ಟಿಲ್ಲ, ಅಕೌಂಟ್ ಹಾಕಿದ್ದೀರ, ಆ ಅಕೌಂಟ್ ಹಾಕಿದ ಬ್ಯಾಂಕ್ ಯಾವುದು, ಆ ಬ್ಯಾಂಕಿಗೆ ನಾನು ಅಮೌಂಟ್ ಕೊಡ್ತೀನಿ ನಾನು.
ಹ್ಮ್ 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 ಹ್ಮ್
ಹಾಂ, ಮತ್ತೆ ಇದು ಬ್ಯಾಂಕಿಗೆ ಸ್ಟೇಟ್ಮೆಂಟ್ ಕೊಟ್ಬಿಡಿ ಸಾಕು ಅಂತ ಹೇಳಿ ನಾನು.
ಹ್ಮ್ ಹ್ಮ್ ಇದುವರೆಗೆ ಇನ್ನು ಎಂಟು ತಿಂಗಳಿಂದ ಅದು ಯಾವುದು ದಾಖಲಾತಿ ಕೊಟ್ಟಿಲ್ಲ.
ಎಲ್ಲ ಏನೇನು ಒಂದು ಕೊಟ್ಟಿಲ್ಲ. ಇವತ್ತು ಯಾರೋ ಊರ ಮುಖಂಡರು ಹೇಳಿದ್ರೆ, ಸರ್ ಏನ್ ದುಡ್ಡು ಕೊಟ್ಟಿಲ್ಲ, ಬನ್ನಿ ಸಾರ್ ಕಟ್ಟಿ ಸಾರ್ ಅಂತ.
ಹ್ಮ್ ಹ್ಮ್ ಹ್ಮ್
ನಾನು ಆ ಥರ ಬೆಣ್ಣೆಗೆ ಮರಳಾಗಲ್ಲ ನಾನು.
ಹ್ಮ್ ಅಂದ್ರೆ ದಾಖಲಾತಿ ಕೊಡದಲ್ಲ ಊರಿನ ಮುಖಂಡರ ಹತ್ರ ಬೆಣ್ಣೆ ಸರಕ್ ಹೋಗ್ತಾ ಇದಾರೆ ಇವರು, ಅವರಿಂದ ಟ್ರೈ ಮಾಡ್ತಾ ಇದಾರೆ. ಹ್ಮ್ ಹ್ಮ್ ಹ್ಮ್
ಹೋಗ್ತಾರೆ. ನಾನು ಮರಳಾಗ ಊರ ಮುಖಂಡ್ರೆ ಹೇಳಿ ಬಿಡು, ನನಗೆ ರೆಕಾರ್ಡ್ ಕೊಡು, ಕೊಡು, ನಾ ದುಡ್ಡು ಕೊಡ್ತೀನಿ.
ಅಷ್ಟೇ, ಅಷ್ಟೇ, ಹ್ಮ್.
ಮುಖಂಡಿನ ಆಗಿರ್ಬೋದು, ನನಗೆಲ್ಲ ನಿಮ್ಮ ಮುಖಂಡಿನ ನಿಮ್ಮ ಊರಿಗಿಲ್ಲ, ನನಗಲ್ಲ.
ಹ್ಮ್
ನಾನು ಯಾರು ಹಂಗಲಿಲ್ಲ, ನಾನು ನನ್ನ ಹೋಟೆಲ್ ನಮ್ದು ಬೇರೆ ಅದು.
ಹ್ಮ್
ನೀನು ನನಗೆ ರೆಕಾರ್ಡ್ಸ್ ಕೊಡು, ದಾಖಲಾತಿ ಕೊಡು, ಕೊಟ್ಟ ಮೇಲೆ ಅಮೌಂಟ್ ಕೊಡ್ತೀನಿ ನಾನು.
ಹ್ಮ್ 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 ಹ್ಞೂ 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 ಹ್ಞೂ
ಎಷ್ಟೇ ಆಗಲಿ ಒಂದು ಸೆ ಒಂದು ಸೆಟ್ ಬೇಕಾ ಸೆಟ್ ಮಾಡ್ಬೇಕು ನಾನು.
ಹ್ಞೂ ಹ್ಞೂ
ಒನ್ ಟೈಮ್ ಸೆಟ್ ಮಾಡ್ಬೇಕು ನಾನು.
ಹ್ಞೂ ಸರ್ ನೀವು ಮಾತಾಡಿ ಸರ್ ನೀವು ಮಾತಾಡಿದೆಲ್ಲ ಕಾಲ್ ರೆಕಾರ್ಡ್ ಐತೆ, ನಾಲ್ಕು ಜನಕ್ಕೆ ಗೊತ್ತಾಗಂತ ಯೂಟ್ಯೂಬಲ್ಲಿ ಹಾಕ್ ಹಾಕ್ ಹಾಕ್ಬೋದಾ?
ದಾಖಲೆ ಕೊಡ್ಬೇಕು ಅವರು. ಎಲ್ಲ ಹಾಕಿ, ಎಲ್ಲ ಹಾಕಿ ಹಾಕಿ ಸರ್, ಧೈರ್ಯ ಹಾಕಿ ಸರ್, ಟೂ ಹಂಡ್ರೆಡ್ ಪರ್ಸೆಂಟ್ ಹಾಕಿ ಸರ್.
ಹ್ಞೂ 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 ಯಾಕಂದರೆ ಸರ್ ನಾವು ಕೇಳಿ ಹಾಕೋದು, ಯಾಕಂದರೆ ಅದನ್ನ ಕೇಳಿ ಹಾಕ್ಬೋದು ನಮ್ಮ ಧರ್ಮ ಅದು, ಅದಕ್ಕೋಸ್ಕರನೇ.
ಏ ಸರ್ ಹಾಕಿ ಸರ್, ನೀವು ನಮಗೆ ಬೇಕು ಸರ್.
ಹ್ಞೂ ಹ್ಞೂ
ನಿಮ್ಮ ಯೂಟ್ಯೂಬ್ ರೆಕಾರ್ಡ್ ನೋಡ್ತೀವಿ ನೋಡ್ತೀವಿ ಖುಷಿ ಪಟ್ಟು ಸರ್.
ಹ್ಞೂ
ತೊಡೆ ತೊಡೆ ತೊಡ್ಕೊಂಡು ಸರ್ ಈಗ ನನಗೆ ನೀವು ಮಾತಾಡ್ತೀರಲ್ಲ ಖುಷಿ ಆಗ್ಬಿಡುತ್ತೆ ಸರ್ ನಮಗೆ.
ಹ್ಞೂ ಅಲ್ಲ ಅಲ್ಲ ಸರ್ ಅಲ್ಲ ಸರ್ ಇದು ನಾಲ್ಕು ಜನಕ್ಕೆ ಗೊತ್ತಾಗ ಯಾಕೆ ಗೊತ್ತಾ ನೋಡಿ, ಇಲ್ಲಿ ಕುರಿ ಸಾಕಾಣಿಕೆ, ಮೇಕೆ ಸಾಕಾಣಿಕೆ, ಎಮ್ಮೆ ಸಾಕಾಣಿಕೆ, ದನ ಸಾಕಾಣಿಕೆ, ಮತ್ತೆ ಕ್ಯಾಮಲ್.
ಗೊತ್ತಾಗಲಿ. ಹ್ಞೂ
ನೀವೆಲ್ಲಿ ಸರ್ ಒಂಟೆ ಸಾಕ್ತಾ ಇದೀರಾ? ಒಂಟೆ ಸಾಕಾಣಿಕೆ ಸಮೇತ ಅದರಲ್ಲಿ ಲೋನ್ ಅಂತ ಐತೆ, ಅದನ್ನ ನಾಲ್ಕು ಜನಕ್ಕೆ ಗೊತ್ತಾಗಬೇಕು.
ಬಾ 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 ಬಾ.
ಅದ ಸ್ಕ್ರೀನ್ ಶಾಟ್ ಸಮೇತ ಎಲ್ಲ ಕರ್ನಾಟಕ ಜನತೆಗೆ, ನಮ್ಮ ದೇಶದ ಜನತೆಗೆ ಗೊತ್ತಾಗಬೇಕಂತೆಲ್ಲ ಪ್ರಸಾರ ಮಾಡ್ತೀನಿ ಸರ್ ನಾನು. ನೀವು ಏನು ಡಾಕು ಡಾಕ್ಯುಮೆಂಟ್ ಕಳ್ಸಿದ್ರೆ ಅದೆಲ್ಲ ಕಳಿಸ್ತೀನಿ ಸರ್.
ಇನ್ನೊಂದು ಮಾತು ಹೇಳ್ತೀನಿ ಸರ್, ಹಂಗೆ ಸರ್, ಹಂಗೆ ಹಾಂ ಸರ್ ಹಂಗೆ ರೀ.
ಹ್ಞೂ ಹ್ಞೂ ಸರ್.
ನಾನೀಗ ಧರ್ಮಸ್ಥಳದಾಗ ಲೋನ್ ತಗೊಂಡಿದ್ದಲ್ಲ, ಬಿಟ್ಟು ಆರು ತಿಂಗಳಾಯ್ತಲ್ಲ, ಆ ದುಡ್ಡು ಕಟ್ಟಲ್ಲ.
ಹ್ಞೂ ಸರ್ ಹ್ಞೂ ಸರ್. ಹ್ಞೂ ಎಂಟು ಎಂಟು ತಿಂಗಳು ಎಂಟು ತಿಂಗಳು. ಹ್ಞೂ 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 ಹ್ಞೂ
ಒಂದು ನಿಮಿಷ ನೀವು ಸುಮ್ಮನೆ. ನಾನು ಧರ್ಮಸ್ಥಳ ಲೋನ್ ತಗೊಂಡಿದ್ದೀನಿ, ನನಗೆ ತೊಂದರೆ ಆಗಿತ್ತು, ದುಡ್ಡು ಕಟ್ಟಿಲ್ಲ, ಅದಕ್ಕೋಸ್ಕರ ಧರ್ಮಸ್ಥಳ ಸಂಘರು ಈ ಥರ ಮಾಡ್ಕೊಂಬರ್ತದೆ ನನಗೆ.
ಹ್ಞೂ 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 ಹ್ಞೂ
ಎಮ್ಮೆ ಸಾಕಾಣಿಕೆ ತಗೊಂಡಿದ್ದೀವಿ, ಕುರಿ ಸಾಕಾಣಿಕೆ, ಮೇಕೆ ಸಾಕಾಣಿಕೆ, ಒಂಟೆ ಸಾಕಾಣಿಕೆ.
ಹ್ಞೂ
ಒಂಟೆ ಸಾಕಾಣಿಕೆ ನಮ್ಮ ಮರುಭೂಮಿ ಇಲ್ಲ ನಮ್ಮದೇ ಅಣ್ಣ.
ಹ್ಞೂ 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 ಅಲ್ಲ ಒಟ್ಟಿನ ಅವ್ರಿಗೆ ಯಾ ಏನು ಬೇಕು, ಅವ್ರಿಗೆ ಯಾವ ಥರ ಬೇಕೋ ಆ ಥರ ಈ ಈ ಥರ ಪ ಈ ಥರ ಫಾರಮ್ ಎಲ್ಲ ಮಾಡ್ಕೊಂಬಿಟ್ಟಾರ ಅಂತೇಳಿ ಆ ಫಾರಮ್ ಮೇಲೆ ಲೋನಿಗೆ ನಿಮಗೆ ಸ್ಯಾಂಕ್ಷನ್ ಆಗಿಬಿಟ್ಟದ ಅದು.
ಈ ಥರ ಈ ಥರ ಈ ಥರ ಮಾಡ್ಕೊಂಡು ಹಾಂ ಶಾಂಕ್ಷನ್ ಆಗಿದೆ, ಬಟ್ ದುಡ್ಡು ನನಗೆ ಬಂದಿಲ್ಲ.
ಅದು ಅಲ್ಲ ದುಡ್ಡು ಕೂಡ ಆಗಿದೆ ಅಂತ ಬರ್ತೀವಿ ಸರ್, ಅದು ದುಡ್ಡಲ್ಲಿ ಪೇಯ್ಡ್ ಆಗಿದೆ ಅಂತ ತೋರಿಸ್ತದೆ. ಅಂದರೆ ಯಾರು ನಿಮ್ಮ ಅಕೌಂಟ್ನ ಯಾ ನಿಮ್ಮ ಅಕೌಂಟ್ನಲ್ಲಿ ನಿಮ್ಮ ಹೆಸ್ರ ಮೇಲೆ ದುಡ್ಡು ತಗೊಂಡು ಅವ್ರು ವ್ಯವಹಾರ ಮಾಡ್ತಿದ್ದಾರೆ, ದಯವಿಟ್ಟು ಕಂಪ್ಲೇಂಟ್ ಕೊಡಿ, ಇಲ್ಲಾಂದ್ರೆ ಇಪ್ಪತ್ತು ಲಕ್ಷಕ್ಕೆ ಬ್ಯಾಂಕಲ್ಲಿ ಲೋನ್ ಆಗಿರೋದು ಅದು ನಿಮಗೆ ಹೊಣೆ ಆಗುತ್ತೆ ಅದು.
ಹಾಂ ಸರ್, ಇಪ್ಪತ್ತು ಎಲ್ಲಿ ಕಂಪ್ಲೇಂಟ್ ಕೊಡ್ತೀನಿ ನಮಗೆ?
ಏನು ಸರ್?
ನಾನು ಕಂಪ್ಲೇಂಟ್ ಕೊಡ್ತೀನಿ, ಕಂಪ್ಲೇಂಟ್ ಕೊಡ್ತೀನಿ ನಾನು.
ಹ್ಞೂ ಸರ್, ಕಂಪ್ಲೇಂಟ್ ಕೊಡಲೇಬೇಕು, ಯಾಕಂದ್ರೆ ನಾಲ್ಕು ಜನಕ್ಕೆ ಗೊತ್ತಾಗ್ಬೇಕು ಸರ್. ಇದು ಇಪ್ಪ ಇಪ್ಪತ್ತು ಲಕ್ಷ ಅಂದರೆ ಒಂದು ಒಂದು ಲಕ್ಷನ ಎರಡು ಲಕ್ಷ ಸರ್.
ಹಾಂ ಸರ್,
ನೀವು ಏನು ಈ ಹೋಟ್ಲ್ ಕೆಲಸ ಮಾಡ್ಕೊಂತ ಏನು ಇಪ್ಪಿಪ್ಪತ್ತು ಲಕ್ಷ ದುಡ್ಡು ಕಟ್ಟೋಕ್ಕಾಗುತ್ತಾ?
ಹಾಂ ಸರ್, ನಾನೇನೋ ಸಾಯಂಕಾಲ ಡೈರಿ ಒಂದು ಎಣ್ಣೆ ಗೊತ್ತು ಕ್ವಾರ್ಟರ್ದಾಗ ದುಡ್ಡಾಗಲ್ಲ ಸರ್ ಅದು.
ಹ್ಞೂ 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 ನೋಡಿ ಈ ಈ ಥರ ಇದ್ದರೆ ಹ್ಞೂ
ಮತ್ತು ಏನು ಸರ್ ಇದು ಈ ಥರ ಮಾಡಿದ್ರೆ ಧರ್ಮಸ್ಥಳದವರು ಏನು ಸರ್ ಇದು? ಕುರಿ ಮೇಕೆಗೆ ಒಂಟೆಗೆ ತಗೊಂಡ್ರೆ ಹೆಂಗೆ ಸರ್? ನಮ್ಮ ನನ್ನ ಹೆಸರಲ್ಲಿ ಧರ್ಮಸ್ಥಳ ಸಂಘದವ್ರಿಗೆ ಕಮ್ಮಿ ಆಗಿದೆಯಾ?
ಹ್ಞೂ
ಏನ್ರಪ್ಪ ದಂಡವ್ರಿಗೆ ಸರ್?
ಹ್ಞೂ
ಉಂಡಿಲ್ಲ ಅಂತ ದುಡ್ಡು ಆಗ ನಮ್ಮ ದುಡ್ಡು ಬೇಕು ಇತ್ತ
ಅಲ್ಲ ನೋಡಿ, ಉಂಡಿ ದುಡ್ಡು ಸಾಕಾ ಸಾಕಾಗಿತ್ತಂತೆ, ಸಾ ಇನ್ನ ಅದನ್ನು ಕಮ್ಮಿ ಬಂತಂತೇಳಿ ಈ ಥರ ಎಲ್ಲ ದಂಧೆ ಮಾಡ್ತಾ ಇದಾರೆ ಇವರು.
ಹೇಳಿ ಹೇಳಿ.
ಈ ಮತ್ತೆ ಇದರಲ್ಲಿ ಇದು ಮತ್ತೆ ಅಲ್ಲ ಸರ್, ನಮ್ಮೂರಲ್ಲಿ ಮತ್ತೆ ಬೇರೆ ಊರಲ್ಲೆಲ್ಲ ಏ ಧರ್ಮಸ್ಥಳ ಸಂಘದವ್ರು ಭಾಳ ನಿಯತ್ತಾಗಿದ್ದಾರೆ, ಭಾಳ ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಅಂತ ಹೇಳ್ತಾರಲ್ಲ, ಮತ್ತೆ ಇದನ್ನ ಏನಂತ ಸರ್ ಇದನ್ನ?
ಓ ಅಲ್ಲ, ಹಾಂ ಮಿಂಡುಗುಡು ಸಂಘ ಸರ್ ಇದು.
ನಾವ್ ಎಷ್ಟು ಪ್ರಸಾರ ಮಾಡ್ತಾ ಇದೀರಪ್ಪ, ಆದ್ರೂ ಅರ್ಥ ಮಾಡ್ಕೊಂಬಲ್ಲ, ಜನಗಳು ಕಟ್ತಾನೆ ಇದಾರೆ. ಈ- ಈ ತರ ಸಮಸ್ಯೆ ಆದಾಗ ಅವರೇ ಹೊಣೆಗಾರರಾಗ್ತಾರೆ.
ಅಲ್ಲ.
ಅದನ್ನೇ ಹೇಳ್ತಾ ಇದೀನಿ, ಯಾರು ಹೆಬ್ಬಟ್ಟು ಕೊಡಕ್ ಹೋಗ್ಬೇಡಿ, ಡಾಕ್ಯುಮೆಂಟ್ ಸೈನ್ ಮಾಡಕ್ ಹೋಗ್ಬೇಡಿ. ನಿಮಗೆ ಸಾಲ ಬೇಕಂದ್ರೆ ನೇರವಾಗಿ ಗ್ರೂಪ್ ಮಾಡ್ಕೊಂಡು ಬ್ಯಾಂಕಲ್ಲಿ ಹೋಗಿ ಸಾಲ ತಗೊಳ್ಳಿ, ಸಾಲ ಕೊಡ್ತಾರಂತ ಹೇಳ್ತಾ ಇದೀನಿ.
ಇಲ್ಲ.
ಆದ್ರೂ ತಲೆಗೆ ಹಾಕೊಂತಾರೆ ಸರ್ ಜನಗಳು, ಏನ್ ಮಾಡೋದು?
Okay okay okay.
ಈ ಈ ಈ- ಈ ತರ ಸಮಸ್ಯೆ ಆಗ್ತದೆ ಸರ್. ಈ ತರ ಇವಾಗ ಇಪ್ಪತ್ತು ಲಕ್ಷ ಅಂದ್ರೆ ನೀವು ಎಲ್ಲಿಂದ ಕಟ್ಬೇಕು ಸರ್? ಬ್ಯಾಂಕ್ನವ್ರು ಬಿಡ್ತಾರಾ? ನಿಮ್ಮ ಮನೆ ಹತ್ರ ಬಂದು ನೋಡಪ್ಪ ಇಂತಿಂತ ಫಾರಮ್ಗೆಲ್ಲ ತಗೊಂಡಿ ಅಂತ ಎಲ್ಲ ಸೈನ್ ಮಾಡಿ ಇವ್ರು ಏನ್ ಬೇಕಾದ್ರೂ ಸೈನ್ ಸೃಷ್ಟಿ ಮಾಡ್ಬೇಕು ಸರ್. ಸರ್ ನಕಲಿ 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 ನಕ್- ನಕಲಿ ದಾಖಲಾತಿ ಸೃಷ್ಟಿ ನಂಬರ್ ಒನ್, ಇಡೀ ನಮ್ಮ ದೇಶಕ್ಕೆ ನಂಬರ್ ಒನ್ ಸಂಸ್ಥೆ ಅಂದ್ರೆ S K R D P ಸಂಸ್ಥೆ, ವೀರೇಂದ್ರ ಹೆಗ್ಗಡೆ ಅವ್ರ ಸಂಸ್ಥೆನೇ ಇದು.
S K D P ಈ ನಕಲಿ ಟೋಪಿ ಸಂತಕ ಸೈನು ನಕಲಿ ಟೋಪಿ S K D R P.
ಹ್ಮ್ ಅದು ಓನರು ಅಷ್ಟೇ, ಅದು ಇರ್ತಕ್ಕಂಥ ಅಧಿಕಾರ ಸಮೇತ ನಕಲಿ ದಾಖಲಾತಿ ಕೊಟ್ಟು ಇದೆಲ್ಲ ನಕಲಿ ಮಾಡಿ ಬಡವ್ರನ್ನ ಜೀವ ತಿಂತವ್ರೆ ಸರ್.
ಹೆಸರು ಹೇಳ್ತೀನಿ ಹೋದ್ರೆ ಹೆಸರು ಹೇಳ್ತೀನಿ, ಹೆಸರು ಹೇಳ್ತೀನಿ ಹೆಸರು S K D R P ಸಂಘದವ್ರು ಯಾರು ಗೊತ್ತೇ ಸರ್?
ಹ್ಮ್ ಹ್ಮ್.
ಧರ್ಮಾಧಿಕಾರಿ ಯಾರು?
ಎಲ್ಲಿ ಸರ್?
ಹಾಂ, ವೀರೇಂದ್ರ ಹೆಗ್ಗಡೆ.
ಅಲ್ಲ, ವೀರೇಂದ್ರ ಹೆಗ್ಗಡೆ ಎಲ್ಲಿದೆ ಸರ್ ಧರ್ಮ? ವೀರೇಂದ್ರ ಹೆಗ್ಗಡೆ ಅವ್ರದ್ದು ಇದು.
ಎಲ್ಲಿ ಧರ್ಮ ಎಲ್ಲಿ?
ಹ್ಮ್
ಅವ್ರ ಮನೆಗೆ ನಮ್ಮ ನಮ್ಮ ಗುರು ಫೋಟೋ ಇಲ್ವಲ್ಲ ಮನೆಗೆ.
ಹ್ಮ್ ಹ್ಮ್
ಹಾಂ, ವೀರೇಂದ್ರ ಹೆಗ್ಗಡೆ ಮನೆ ನಮ್ಮ ಗುರು ಫೋಟೋ ಇಲ್ಲ, ನಮ್ಮ ಧರ್ಮಾಧಿಕಾರಿ ನಮ್ಮ ದೇವ್ರ ಫೋಟೋ ಇಲ್ವಲ್ಲ, ಇನ್ಯಾಕೆ ಪೂಜೆ ಮಾಡ್ತಾರೆ ಅವನು?
ಹ್ಮ್
ಧರ್ಮದ ಯಾ ಇವನು ಪಟ್ಟ.
ಹ್ಮ್ ಅಂತೇಳಿ ಬಡ ಬಡವರ ಹತ್ರ ರಕ್ತ ಹೀರ್ತಾ ಇದಾರೆ. ಇದನ್ನೇನ ಇದನ್ನೇನ ಪ್ರಸಾರ ಮಾಡಕ್ ಹೋದ್ರೆ, ನಾಲ್ಕು ಜನಕ್ಕೆ ತಿಳ್ಸಕ್ ಹೋದ್ರೆ ನಮ್ಮ ಮೇಲೆ ಜಾಂಡ ಆರ್ಡ್ರು, ಇಪ್ಪತ್ತಾರು ಕೇಸು, ಹಾ ಅದಕ್ಕೋಸ್ಕರ ನಮ್ಮನ್ನ ಇದೇ ಮಾಡ್ತಾರೆ ಸರ್ ಇವರು, ಪ್ರಸಾರ ಮಾಡಬಾರ್ದು ಅಂತೇಳಿ.
ಹಾಂ, ಇರ್ತಾವ್ರೆ. ಹಾಂ, ಈ ಈ
ಇವೆಲ್ಲ ಬ ದಂಧೆಗಳು ಬಯಲಿಗೆ ಎಳಿತಿದೀವಲ್ಲ ನಾವು ಯೂಟ್ಯೂಬರ್ಸು, ನಮ್ಮ ಮೇಲೆ ಕೇಸುಗಳು
ಎಳಿಬೇಕು, ಇನ್ನೂ ಎಳಿಬೇಕು, ಎಳಿಬೇಕು, ಇನ್ನೂ ಎಳಿಬೇಕು.
ಸರ್. ಪ್ರತಿಯೊಂದು ದಾಖಲಾತಿ ಸರ್, ದಾಖಲಾತಿ ಬಿಟ್ಟು ಏನು ಮಾತಾಡೋದಿಲ್ಲ ನಾವು, ದಾಖಲಾತಿ ಇಟ್ಕೊಂಡೇ ಪ್ರಸಾರ ಮಾಡ್ತೀವಿ. ಆದ್ರೂ ಸಮೇತ ನಮ್ಮನ್ನು ಅಲ್ಲಿಗೆ ಬರ್ರಿ, ಇಲ್ಲಿ ಬರ್ರಿ, ಆ ಕೋರ್ಟಿಗೆ ಬರ್ರಿ, ಈ ಕೋರ್ಟಿಗೆ ಬರ್ರಿ, ದಗಲಬಾಜಿ ದಂಧೆ ಸರ್ ವೀರೇಂದ್ರ ಹೆಗ್ಗಡೆ ಅವರು ಮಾಡ್ತಿರೋದು.
ಹ್ಞೂ
ಆ ದಂಧೆಗಳ ಬಗ್ಗೆನೇ ವಿವರ ಸರ್.
ಹಾಂ, ಅದಾದ ಸರಿ. ಇವ್ರು ಬೇರೆ ಡಿ ಕೆ ಶಿವಕುಮಾರ್ ಏನು ಸುಮ್ಮನೆ ನಿಮ್ಮ ಬಗ್ಗೆ ನಾವೆಲ್ಲ ಬರ್ತೀವಿ, ಏನಕ್ಕೆ ಬರ್ಬೇಕು ಇವನು?
ಹ್ಮ್ ಹ್ಮ್ ಸರ್ ನಮಗೆ ಹಿಂದೂ ಧರ್ಮದ ಬಗ್ಗೆ ಗೌರವ ಇದೆ, ಆ ಹಿಂದೂ ಧರ್ಮದ ಬಗ್ಗೆ ಹೋರಾಟ ಮಾಡ್ಲಿ.
ಹಾಂ ಹಾಂ ಹಾಂ,
ಆದ್ರೆ ಈ ದಂಧ ದಂಧೆಗಳ ಬಗ್ಗೆ ನಿಂತ್ಕೊಳ್ಳಿ ಸರ್. ಇದು ಬಡವರು ಶೋಷಣೆ ಮಾಡ್ತಿದಾರಲ್ಲ, ಇದ್ರ ಬಗ್ಗೆ ಯಾಕೆ ಮಾತಾಡ್ತಿಲ್ಲ ಅವರು?
ದಂಧೆ ಬಗ್ಗೆ, ಹಾಂ, ದಂಧೆ ಬಗ್ಗೆ ಮಾಡಬಾರ್ದು.
ಹ್ಮ್ ಅಂತದ್ರಾಗ ನಾವು ಹೋಗಿ ಸಾವಿರ ಡಿ ಕೆ she ಸಿಗ್ತಾರೆ, ನೂರ ಸಾವಿರ ಜನ ಡಿ ಕೆ she ನಿಮ್ಮ ಪರವಾಗಿ ನಿಂತ್ಕೊಂತೀವಿ, ನಿಂತ್ಕೊಳ್ರಿ, ನಮಗೆ ಸಮಸ್ಯೆ ಇಲ್ಲ. ಈ ಬಡವ್ರ ಮೇಲೆ ಹಿಂಗ್ ಶೋಷಣೆ ಆಗ್ತಿದಲ್ಲ, ಇದನ್ನ ಯಾರು ಕಾಪಾಡ್ತಾರೆ ಹೇಳ್ರಿ?
ಬಡವ್ರ ಕಾಪಾಡಿ ಯಾರು ಸರ್ ಹಂಗಾರೆ?
ಹ್ಮ್ ಒಬ್ಬೊಬ್ಬ ರಾಜಕಾರಣಿ ಸಮೇತ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂತಿಲ್ಲ ಸರ್ ಇದ್ರ ಬಗ್ಗೆ.
ಹಾಂ, ಸಿದ್ದರಾಮಯ್ಯ ಸ್ವಲ್ಪ ಸ್ವಲ್ಪ ಅಷ್ಟೇ ತರ್ಟಿ ಪರ್ಸೆಂಟ್ ಕೊಟ್ಟರು ಸರ್ಪಂಚ್ ಅಷ್ಟೇ,
ಹೌದು ಸರ್, ಹೌದು ಹೌದು ಹೌದು. ನೋಡೋಣ ಸರ್. ಇವ ಇವ
ತರ್ಟಿ ಪರ್ಸೆಂಟ್ ಕೊಟ್ಟರೆ ಸುಮ್ಮನೆ ಹಂಗೆ ಅಷ್ಟೇ ಮಾಡ್ತಾರೆ ಬಿಡು ಅಂತ.
ಹ್ಮ್ ಹ್ಮ್ ಅವು
ಅವನು ಅವನು ನೋಡು, ಅವನು ಇಲ್ಲ, ಅವನು ಉಲ್ಟಾ ಹೊಡ್ಬಿಟ್ಟ.
ಹ್ಮ್ ನಾವು ಭೀಮನ್ ಕೆಲಸ ಅದ ಸರ್. ಉಲ್ಟಾ ಹೋದ್ರೆ ಜೈಲಾಗ ಐದನಲ್ಲ ಈಗ ಸೀದಾ ಕರೆಕ್ಟಾಗಿ ಅವ್ನು ಏನು ಗೊತ್ತಿತ್ತು ಮಾಹಿತಿ ಹೇಳಿದ್ರೆ ಇಷ್ಟೊತ್ತಿ ಕರೆಕ್ಟಾಗಿ ಅವ್ನು ಹೊರಗೆ ಇರ್ತಿದ್ದ. ಅವ್ನು ಉಲ್ಟಾ ಹೊಡೆದ ಅಲ್ಲಿ ಹೋದ. ಆದ್ರೂ ದೇವ್ರು ಅದೇ ಮಂಜುನಾಥ ಸ್ವಾಮಿನೇ ಎಲ್ಲ ಬುರುಡೆಗೆ ನಾವು ಭೂಮಿಯ ಮೇಲ್ಪದರದಲ್ಲೇ ಇದೆ ಅಲ್ಲ ಸರ್, ಅಲ್ಲೇ ತೋರಿಸ್ತಿದ್ದಲ್ಲ.
ತೋರಿಸಿದೆ ಸರ್, ಆದ್ರೆ ಭೀಮ ಉಲ್ಟಾ ಹೊಡ್ಬಿಟ್ಟಲ್ಲ ಸರ್, ಉಲ್ಟಾ ಹೊಡ್ಬಿಟ್ಟ ಅವನು.
ಅಲ್ಲ ಅಲ್ಲ ಉಲ್ಟಾ ಹೊಡೆಯಕ್ ಹ್ಞೂ
ನೋಡ್ರಿ ಗಿರೀಶ್ ಪಟ್ಟಣ ಅವ್ರಿಗೆ, ನಿಮ್ಮ ಮಹೇಶ್ ಅವ್ರಿಗೆ ಹೆಂಗೆ ಅವಮಾನ ಬಿಟ್ಟಲ್ಲ ಈಗ.
ಸರ್, ಏನೂ ಆಗಿಲ್ಲ ಸರ್.
ಮನೇಲಿ ಮನೇಲಿ ಇಟ್ಕೊಂಡು
ಸರ್ ಅಲ್ಲಲ್ಲ, ಏನೂ ಆಗಿಲ್ಲ ಸರ್. ಏನೋ ನೀವು ಉಲ್ಟನ ಮಾಡಲಿ ಸೀದಾನ ಮಾಡಲಿ, ದೇವ್ರೊಬ್ಬ ಸರ್, ದೇವ್ರ ದೇವ್ರನ್ನಂತೂ ಉಲ್ಟಾ ಮಾಡೋಕ್ಕಾಗಲ್ಲ ಇವ್ರ ಕೈಲಿ,
ಸರ್. ಅಣ್ಣಪ್ಪ ಮಂಜುನಾಥ ಇರೋರ್ಗೆ ಯಾರು ಏನು ಕಿತ್ಕೊಳಕ್ಕಾಗಲ್ಲ ಸರ್,
ಆಗಲ್ಲ ಸರ್. ಈಗ ಅದಕ್ಕೆ ನೋಡಿ ಸರ್, ಈಗ ಪ್ರತಿ ನೋಡಿ ನಿನ್ನೆನೂ ಸಿಕ್ಕಿದಾವೆ, ಮತ್ತೆ ಇವತ್ತೂ ಸಿಗೋ ಚಾನ್ಸಸ್ ಇದಾವೆ. ಹಾಂ, ಬಲ್ಲ ಮಾಹಿತಿಗಳಿಂದ ಸಿಗ್ಬೋದು, ಸಿಗ್ತಾ ಸಿಗ್ತಾವಲ್ಲ, ಆಗಿರ್ತಕ್ಕಂಥ ಸತ್ಯ ಅದು ಹೊರಗೆ ಬಂದೇ ಬರ್ತಾರೆ ಅದು.
ಹಾಂ ಹ್ಞೂ ಬಂದೇ ಬರುತ್ತೆ ಸರ್ ಸತ್ಯ.
ಹ್ಞೂ
ಸತ್ಯ ಯಾವತ್ತಾಗಲೂ ಫೇಲ್ ಆಗಲ್ಲ, ನಿಧಾನಕ್ಕೆ ಬರೋದು, ಕೆಟ್ಟದೇ ಬೇಗ ಬರೋದು, ಕೆಟ್ಟದೇ ಬೇಗ ಬರೋದು.
ಫೇಲ್ ಆಗಲ್ಲ ಸರ್, ಅಷ್ಟೇ ಸರ್, ಅಷ್ಟೇ ಅಷ್ಟೇ. ಹ್ಞೂ
ನಿಜ ಸ್ವಲ್ಪ ಸತ್ಯ ಸ್ವಲ್ಪ ನಿಧಾನ ಬಂದ್ಬಿಟ್ರು ಲೇಟ್ ಬಂದು ಲೇಟ್ ಬರುತ್ತೆ, ಲೇಟೆಸ್ಟ್ ಬರುತ್ತೆ.
ಹ್ಞೂ ಸರ್, ಹೌದು ಹೌದು. ಹ್ಞೂ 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 ಹೌದು ಸರ್, ಹೌದು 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 ಸರ್. ಸರ್ ಇದ್ರ ಬಗ್ಗೆ ನೀವು ಕಂಪ್ಲೇಂಟ್ ಕೊಡಿ ಸರ್ ಫಸ್ಟ್ ಹೋಗಿ, ಇದು ದಂಧೆ ದಂಧೆ ಬಗ್ಗೆ.
ಹ್ಞೂ
ಯಾಕಂದರೆ ಇಪ್ಪತ್ತು ಲಕ್ಷ ಅಂದ್ರೆ ಮತ್ತೆ ನೀವು ನಿಮ್ಮ ಮನೆಯವರು ಎಲ್ಲ ದುಡ್ಡು ತೀರಿಸೋ ಸಮೇತ ತೀರೋದಿಲ್ಲ ಇದು.
ಫಸ್ಟು ಹ್ಞೂ ಕೊಡಿ ಸರ್.
ಹ್ಞೂ ಅದೊಂದು ಅಫೆನ್ಸ್ ಕೂಡ ಆಗ್ಬಿಡುತ್ತೆ. ಯಾಕಂದ್ರೆ ನೀವು ನೋಡಪ್ಪ, ಅಲ್ಲಿ ದಾಖಲಾತಿ ಪ್ರಕಾರ ನೀವು ಒಂಟೆ ಸಾಕಿರ್ಬೇಕು, ಎಲ್ಲ ಇರ್ಬೇಕಲ್ಲ, ಅಲ್ಲಿ ಇಲ್ಲಾಂದ್ರೆ ಸಮೇತ ಅದೊಂದು ದೊಡ್ಡ ಅಪರಾಧ. ಬಟ್ you ಹ್ಞೂ
ಹ್ಞೂ ಸರ್, ನಮ್ಮ ಮರುಭೂಮಿ, ನಮ್ದು ನಮ್ಮದು ಮರುಭೂಮಿ ಸರ್, ಮರುಭೂಮಿ ಸರ್ ನಮ್ಮದು.
ಅದೇ ಅದೇ ಅವ್ರಿಗೆ ಗೊತ್ತಾಗ್ಬೇಕು. ಹ್ಞೂ ಗೊತ್ತಾಗ್ಬೇಕು ಸರ್, ಗೊತ್ತಾಗ ಗೊತ್ತಾಗ ಮರುಭೂಮಿ ಕೊಟ್ಟಾರ ಸಾಲ ಎಲ್ಲಿ ಕೊಟ್ಟಾರ ಗೊತ್ತಾಗ್ಬೇಕಂತ.
ಹಾಂ, ನಾನು ಬರ್ಬೇಕಾದ್ರೆ ಒಂಟೆ ಹೋಗೋದು, ಬರ್ಬೇಕಾದ್ರೆ ಒಂಟೆ ಬರೋದು, ಮರುಭೂಮಿ ನಮ್ದು.
ಹ್ಞೂ ಹ್ಞೂ
ಹಾಕ್ತೀನಿ ಒಂಟೆ ನಮ್ದು. ಬರಲಿ ಬರಲಿ.
ಹ್ಞೂ ಸರಿ ಸರ್, ಓಕೆ ಸರ್. ಇವತ್ತು ಸ್ವಲ್ಪ ನಾಳೆ ಹಾಕ್ತೀನಿ ಸರ್ ಯೂಟ್ಯೂಬಲ್ಲಿ.
ಓಕೆ ಓಕೆ, ಜ್ವಾಲಾಮುಖಿಗೆ ನಮ್ಮದು ಬೆಂಬಲ ಫುಲ್ ಇರುತ್ತೆ ಸರ್.
ಸರ್ ಸತ್ಯಕ್ಕೆ ಭಯ ಸತ್ಯಕ್ಕೆ ಬೆಂಬಲ ಕೊಡಿ ಸರ್. ನಮ್ಮದೇ ಒಂದು ಚಾನಲ್ ಅಂತಲ್ಲ, ಎಲ್ಲ ಚಾನಲ್ ಏನು ಸತ್ಯ ಪ್ರಸಾರ ಮಾಡ್ತಾ ಅಂತಾರೆ ಎಲ್ಲರೂ ಬೆಂಬಲ ಕೊಡಿ ಸರ್.
ಓಕೆ ಓಕೆ, ಹಾಕ್ಬಿಡಿ, ಇವತ್ತು ಹಾಕ್ಬಿಡಿ, ಬರಲ್ಲ.
ಹ್ಞೂ ಸರಿ sir, okay, thank you sir, thank you thank you.
Okay, thank you, ತುಂಬ welcome sir. ನನಗೆ ಫೋನ್ ಮಾಡೋಕ್ಕೆ ಭಾಳ ಸಂತೋಷ ಬರ್ತದೆ ನನಗೆ.
Okay.
ನಾನು ಯಾರು ಅಂತ ನಾನು ಇಲ್ಲ ನಂಬರ್ ಅಂದ್ಕೊಂಡೆ ಸರ್ ನಾನು.
ಇಲ್ಲ ಸರ್, ಇಲ್ಲ ಸರ್, ಮೊನ್ನೆ ಒಂದ್ಸಲ ಮಾಡಿದ್ರಲ್ಲ, ಮತ್ತೆ ಇವತ್ತು ನಮ್ಗೆ ಹೇಳಿದ್ರು ಈ ಥರ ಆಗಿದೆ ಅವ್ರದ್ದು ಅಂತಂದು, ಮತ್ತೆ ನಂಬರೇ ಮಿಸ್ ಮಾಡ್ಕೊಂಡಾರ ಅಂತೇಳಿ ನಾನೇ ಫೋನ್ ಮಾಡಿದೆ, ಈ ಆಗಿರೋದು ನಿಜನಾ ಸುಳ್ಳು ಅಂತೇಳಿ.
ಓಕೆ ಓಕೆ ಸರ್, ಹೆಸರು ಎಲ್ಲ ಫೀಲ್ ಮಾಡ್ಕೊಡ್ತೀನಿ, ಜ್ವಾಲಾಮುಖಿ ಫೀಲ್ ಮಾಡ್ತೀನಿ.
ಹ್ಞೂ ಸರಿ, okay sir, thank you sir, thank you.
Thank you, ತುಂಬ thank you.
ಹ್ಞೂ.
ಹಾಕಿ.
ನಮಸ್ಕಾರ. ಕೇಳಿಸ್ಕೊಂಡ್ರಲ್ಲ ಇಷ್ಟೊತ್ತು ಸತ್ಯಾಂಶ ಏನಮ್ಮ ನಿಮಗೆಲ್ಲ ಗೊತ್ತಾಯ್ತು ಅಂದ್ಕೊಂಡಿದ್ದೀನಿ. ನೋಡಿ, ಧರ್ಮಸ್ಥಳ ಸಂಘದವರು ಕರೆಕ್ಟ್ ಇದ್ದಾರಾ ಕರೆಕ್ಟ್ ಇದ್ದಾರೆ, ಯಾವ ಥರ ಕರೆಕ್ಟ್ ಇದ್ದಾರೆ, ಏನು ಕತೆ ದೇವರಿಗೆ ಗೊತ್ತು. ಬಡ ಜನರನ್ನು ರಕ್ತ ಇರ್ತಕ್ಕಂಥ ಸಂಘ ಅಂದರೆ ಧರ್ಮಸ್ಥಳ ಸಂಘ. ಮತ್ತು ಇಲ್ಲಿ ನಮ್ಮೂರಲ್ಲಿ ಏ ಅವಣ್ಣ ಕಟ್ಬಿಟ್ಟಿದ್ದಾನೆ, ಎಲ್ಲರೂ ಕಟ್ರಿ ಕಟ್ರಿ ಅಂತ ಹಂಗಂತೇಳಿ ಹೋದ ವಾರ ಕಟ್ಸ್ಕೊಂಡಾರೆ ಕೆಲವ್ರ ಹತ್ರ. ಅವರೆಲ್ಲ ಕಟ್ಟಾದ್ಮೇಲೆ ನನಗೆ ಕೇಳ್ತಾರೆ ಫೋನ್ ಮಾಡಿ, ಏ ಅಣ್ಣ ನೀನು ನೀನೇ ಪ್ರಚಾರ ಮಾಡ್ತಾಯಿದೀಯ ಕಟ್ಬೇಡ ಅಂತೇಳಿ, ದಾಖಲಾತಿ ಕೊಟ್ಟರೆ ಮಾತ್ರ ಕಟ್ಟಿ ಅಂತ ಹೇಳ್ತಾ ಇದೀಯ, ನೀನೇ ಕಟ್ಟಿ ಅಂತ ಹೇಳ್ತಿದ್ದಾರೆ. ನಾನು ಕಟ್ಟೇ ಇಲ್ಲಪ್ಪ, ನಾನು ಕಟ್ಟೋದು ಇಲ್ಲ. ದಾಖಲಾತಿ ಕೊಟ್ಟರೆ ಬ್ಯಾಂಕಲ್ಲಿ ಸಾಲ ಇದ್ದರೆ ಮಾತ್ರ ಕಟ್ತೀನಿ, ನೀವು ಅಷ್ಟೇ, ಯಾರೇ ಕಟ್ಟಕ್ಕೆ ಹೋಗ್ಬೇಡಿ, ನನ್ನ ಹೆಸರು ಹೇಳಿಕೆ ಬಂದರೂ ಕೂಡ ಕಟ್ಟಕ್ಕೆ ಹೋಗಬೇಡಿ. ನಮಸ್ಕಾರ, ವಿಡಿಯೋ ನೋಡಿದ್ದಕ್ಕೆ.